April ninth twenty twenty two ಅಲ್ಲಿ ನರೇಂದ್ರ ಮೋದಿ ಅವರು ನಮ್ಮ ಭಾರತದ minimum tiger population three thousand one hundred and sixty seven ಅಂತ ಡಿಕ್ಲೇರ್ ಮಾಡಿದ್ರು. ಮತ್ತು ಪ್ರಪಂಚದ seventy percent world tiger population ನಮ್ಮ ಭಾರತದಲ್ಲಿರೋದು. ಮತ್ತು ಈ ಇಂಪಾರ್ಟೆಂಟ್ ಪ್ರಾಣಿ ಬಗ್ಗೆ ಈ ವಿಡಿಯೋದಲ್ಲಿ ಕಲ್ತ್ಕೊಳ್ಳೋಣ ಬನ್ನಿ. ಪ್ರಪಂಚದಲ್ಲಿ ತುಂಬ tiger ಸ್ಪೀಶೀಸ್ ಇದೆ. ಸುಮಾಟ್ರನ್ tiger ಆಗಲಿ, ಇಂಡೋ ಚೈನೀಸ್ tiger ಆಗಲಿ, Bengal tiger ಆಗಲಿ, ತುಂಬ ಟೈಗರ್ಸ್ ಇದೆ. ನಮ್ಮ ಭಾರತದಲ್ಲಿ most common tiger royal Bengal tiger. ಇವಾಗ ನೀವು ಬಂಡೀಪುರಲ್ಲಿ ಒಂದು ಸಫಾರಿಲಿ ಹೋದರೆ ಒಂದು tiger ಕಂಡಿದ್ರೆ, ಲಕ್ಕಲ್ ಕ tiger ಕಂಡಿದ್ರೆ, ಆ tiger ಸುಮಾಟ್ರನ್ tiger ಅಲ್ಲ, ಸೈಬೀರಿಯನ್ tiger ಅಲ್ಲ, ಆದರೆ ನಮ್ಮ ಭಾರತದ ರಾಯಲ್ Bengal tiger. ಒಂದು male Bengal tiger two hundred to two sixty K Gs. ಒಂದು ಫೀಮೇಲ್ tiger, ಒಂದು female Bengal tiger eighty to one eighty K Gs. ಅದು ಡಯಟಿಂಗ್ ಮಾಡ್ಬೇಕಂತ ಅನ್ಸುತ್ತಲ್ವಾ? ಓಕೆ, ನೀವು Bengal ಟೈಗರ್ಗೆ ಒಂದು ಇಂಟ್ರೊಡಕ್ಷನು ಕೊಟ್ಟೆ, ಅದೆಷ್ಟು ಕೆ ಜಿ ಅಂತಲೂ ಹೇಳಿದೆ. ಆದರೆ Bengal tiger ಒಂದು ಗ್ಲೋಬಲ್ ಸ್ಕೇಲಲ್ಲಿ ಎಲ್ಲೆಲ್ಲಿರುತ್ತೆ? ಗ್ಲೋಬಲ್ ಸ್ಕೇಲ್ ಅಂದರೆ ಬಂಡೀಪುರ ಅಲ್ಲ ಅಥವಾ ಭದ್ರಾ ಅಲ್ಲ, ಆದರೆ ಗ್ಲೋಬಲ್ ಸ್ಕೇಲ್ ಅಂದರೆ ಒಂದು ಕಂಟ್ರಿ ವೈಸ್ ಸ್ಕೇಲು, ಎಲ್ಲೆಲ್ಲಿರುತ್ತೆ ಕಂಟ್ರಿಲಲ್ಲೆಲ್ಲ ಅಂದ್ಬಿಟ್ಟು. ಗ್ಲೋಬಲ್ ಸ್ಕೇಲಲ್ಲಿ Bengal tiger India, Bhutan, Nepal, south western China ಆ ರೇಂಜಲ್ಲಿರೋದು. ಅದು ಆ ರೇಂಜಲ್ಲೇ ಸಿಗೋದು. ಆದರೆ ಜಾಸ್ತಿ ನಮ್ಮ ಭಾರತದಲ್ಲೇ ಸಿಗೋದು Bengal tiger. ಈ ಗ್ಲೋಬಲ್ ಸ್ಕೇಲಲ್ಲಿ Bengal tigers grass lands, moist desi deciduous ಮತ್ತು ಬೇರೆ ಬೇರೆ ಎವರ್ಗ್ರೀನ್ ಫಾರೆಸ್ಟ್ಸಲ್ಲೆಲ್ಲ ಬೇರೆ ಬೇರೆ ಏರಿಯಾದಲ್ಲೆಲ್ಲ ಇರುತ್ತೆ Bengal ಟೈಗರ್ಸು. ಓಕೆ, ಇವಾಗ ಬಿಗ್ ಕ್ಯಾಟ್ಸಲ್ಲಿ ಒಂದು ಯೂನೀಕ್ ಬಿಹೇವಿಯರ್ ಇದೆ, ಎಸ್ಪೆಷಲಿ ಟೈಗರ್ಸಲ್ಲಿ. ಟೈಗರ್ಸು ಟೆರಿಟ್ರಿ ಮಾರ್ಕ್ ಮಾಡುತ್ತೆ. ಟೆರಿಟ್ರಿ ಮಾರ್ಕ್ ಮಾಡೋದಂದ್ರೆ ಏನು? ಇವಾಗ ನೀವು ನಿಮ್ಮ ಮನೆ ಅಂತ ತೋರಿಸ್ಕೊಳ್ಳೋಕ್ಕೆ ಟೆರಿಟ್ರಿ ಮಾರ್ಕ್ ಮಾಡೋದು, ಇದು ನನ್ನ ಮನೆ ಅಂತ ತೋರಿಸ್ಕೊಳ್ಳೋಕ್ಕೆ. ಟೈಗರ್ಸು ಅದ್ರ ಏರಿಯಾ ಇದು ನನ್ನ ಮನೆ ಅಂತ ತೋರಿಸ್ಕೊಳ್ಳೋಕ್ಕೆ ಟೆರಿಟ್ರಿ ಮಾರ್ಕ್ ಮಾಡುತ್ತೆ. tiger ಹೆಂಗೆ ಟೆರಿಟ್ರಿ ಮಾರ್ಕ್ ಮಾಡುತ್ತೆ? ಟೆರಿಟ್ರಿ ಯಾಕೆ ಬೇಕದಕ್ಕೆ?
Domain expansion.
Tigers territory ಹೆಂಗೆ ಮಾರ್ಕ್ ಮಾಡುತ್ತೆ ಅಂತ ಫಸ್ಟ್ ಹೇಳ್ತೀನಿ. ಟೈಗರ್ಸು ಇದು ಅಥವಾ ಇದು ಮಾಡಿಬಿಟ್ಟು ಅದ್ರದ್ದು ಟೆರಿಟ್ರಿ ಅಂತ ತೋರಿಸ್ಕೊಳುತ್ತೆ. ಅದು ಮಾತ್ರ ಅಲ್ಲ, ಟೈಗರ್ಸು ಮರನೆಲ್ಲ ಪರ್ಚಿ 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 ಇದು ನನ್ನ ಟೆರಿಟ್ರಿ ಅಂತ ತೋರಿಸ್ಕೊಳುತ್ತೆ. ಟೈಗರ್ಸು ವೋಕಲೈಸೇಷನು ಮಾಡುತ್ತೆ. ವೋಕಲೈಸೇಷನ್ ಅಂತ ಒಂದು ಅಕ್ಷರನ ರಿಸರ್ಚ್ ಮಾಡೋಕೆ ಓದಿದ್ದು. ಟೈಗರ್ಸು ರೋರ್ ಮಾಡುತ್ತೆ. ರೋರ್ ಮಾಡಿದ್ಮೇಲೆ ಅದಕ್ಕೆ ನಾ tiger ನಾನು ಇಲ್ಲಿದ್ದೀನಿ ಅಂತ ತೋರಿಸ್ಕೊಳುತ್ತೆ ಬೇರೆ ಬೇರೆ ಟೈಗರ್ಸ್ಗೆ. ಒಂದು ಟೀನೇಜರ್ tiger ಟೈನೇಜರ್ ಅಂತ ಹೇಳೋಕ್ಕಾಗಲ್ಲ, ಸಬ್ ಅಡಲ್ಟ್ ಅಂತಲೂ ಹೇಳೋಕ್ಕಾಗಲ್ಲ. ಒಂದು ಟೀನೇಜರ್ tiger ಟೀನೇಜರ್ ಅಂತ ಹೇಳೋಕ್ಕಾಗಲ್ಲ. ಒಂದು ಸಬ್ ಅಡಲ್ಟ್ tiger ಅಥವಾ ಇನ್ನೇನು ಅಡಲ್ಟ್ tiger ಎರಡು ಅಥವಾ ಮೂರು ವರ್ಷ ಆದಮೇಲೆ ಅದರ ಅಮ್ಮನ ಟೆರಿಟ್ರಿ ಬಿಟ್ಬಿಟ್ಟು ಅದೇ ಒಂದು ಟೆರಿಟ್ರಿ ಮಾಡ್ಕೊಳಕ್ಕೆ ಹೋಗುತ್ತೆ. ಅದು ಎಷ್ಟು ದೂರ ನಡೀತಂದರೆ ನಮ್ಗೆ ಯಾರಿಗೂ ನಡೆಯೋಕ್ಕಾಗಲ್ಲ ಅಷ್ಟು ದೂರ.
ಒಂದು female tiger twenty five to seventy five kilometres ನಡೀತಂತೆ. ಅದು female tiger. Male tiger fifty five to one fifty five kilometres ನಡೀತಂತೆ, square kilometres ನಡೀತಂತೆ. ಆದರೆ ಆ tiger ಒಂದ್ಸಲ ಟೆರಿಟ್ರಿ ಸುತ್ಕೊಂಡು ಅಲ್ಲೇ ಕುತ್ಕೊಬಿಟ್ರೆ ಬೇರೆ ಬೇರೆ ಟೈಗರ್ಸ್ ಆಕ್ಯುಪೈ ಮಾಡೋ ಮಾಡ್ಕೊಬಿಡಲ್ವಾ ಟೆರಿಟ್ರಿನ? ಅದಕ್ಕೇ tiger ಎಲ್ಲ ಟೈಮೂ ಆ ಟೆರಿಟ್ರಿ ಸುತ್ತನೇ ಇರುತ್ತೆ. ಓಕೆ, ನಿಮ್ಮ ಹತ್ರ ಒಂದು ಚೆನ್ನಾಗಿರೋ ಮನೆ ಕಟ್ಟಬೇಕಂದ್ರೆ ಪಕ್ಕದಲ್ಲಿ ಚೆನ್ನಾಗಿರೋ ನೀರಿರಬೇಕು, ಎಲೆಕ್ಟ್ರಿಸಿಟಿ ಇರಬೇಕು, ನೇಬರ್ಹುಡ್ ಚೆನ್ನಾಗಿರಬೇಕು, ಮತ್ತು ಊಟ ಇರಬೇಕು, ಪಕ್ಕದಲ್ಲಿ ಆಸ್ಪತ್ರೆ ಇರಬೇಕು. ಅದೆಲ್ಲ ಚೆನ್ನಾಗಿರೋ ಮನೆಗೆ ರಿಕ್ವೈರ್ಮೆಂಟ್ಸ್ ಅಲ್ವಾ? ಹಾಗೆ ಟೈಗರ್ಗೂ tiger ಟೆರಿಟ್ರಿ ಮಾರ್ಕ್ ಮಾಡಬೇಕಂದ್ರೆ ಅದಕ್ಕೂ ಎಷ್ಟೋ ರಿಕ್ವೈರ್ಮೆಂಟ್ಸ್ ಇದೆ. ಈ ರಿಕ್ವೈರ್ಮೆಂಟ್ಸು ಅಲ್ಲೆಲ್ಲ ಅಲ್ಲಿ ಪ್ರೇ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿರಬೇಕು, ಪಕ್ಕದಲ್ಲಿ ನೀರು ಕುಡಿಯೋಕ್ಕೆ ಒಂದು ಪಾಂಡ್ ಅಥವಾ ಲೇಕ್ ಇರಬೇಕು, ಮತ್ತು ಅಲ್ಲಿ ಕಾಂಪಿಟೇಷನ್ ಕಡಿಮೆ ಆಗಿರಬೇಕು. ಯಾಕಂದರೆ ಅಲ್ಲಿ ಪಕ್ಕದಲ್ಲಿ ಒಂದು ಚಿರತೆ ಅಥವಾ ಇನ್ನೊಂದು tiger ಇದ್ದರೆ ಅದು ಕಷ್ಟ ಆಗತ್ತಾನೆ. ಓಕೆ, ಇವಾಗ ನಾನು ಅದು ಹೇಳಿದೆ, ಇದು ಹೇಳಿದೆ, ಎಲ್ಲ ಹೇಳಿದೆ ನಾನು. ಆದರೆ ಪ್ರಪಂಚದಲ್ಲಿ tiger ಸ್ಪೀಶೀಸ್ ಹೇಳಿಲ್ಲ ನಾನು, ಇವಾಗ ಹೇಳ್ಬೇಕು ಅದನ್ನ. ಓಕೆ, ಅವಾಗ ಹೇಳಿದ್ನಲ್ಲ ಪ್ರಪಂಚದಲ್ಲಿ ತುಂಬ tiger ಸ್ಪೀಶೀಸ್ ಇದೆ, ಇವಾಗ ಸ್ವಲ್ಪ ಹೇಳ್ತೀನಿ ಅದ್ರ ಬಗ್ಗೆ. ಓಕೆ, ನಾನಿವಾಗ ರಾಯಲ್ Bengal tiger ಬಗ್ಗೆ ಹೇಳಿದೆ. ರಾಯಲ್ ಡೈ Bengal tiger ಬಿಟ್ಟರೆ ತುಂಬ ಟೈಗರ್ಸ್ ಇದೆ. ಅವಾಗ ಹೇಳಿದ್ನಲ್ಲ, ಇಂಡೋ ಚೈನೀಸ್ tiger ಇದೆ, ಸೌತ್ ಚೈನಾ tiger ಇದೆ, ಮಲಯಾನ್ tiger ಇದೆ, ಮತ್ತು ಅಮೂರ್ tiger, ಅಮೂಲ್ ಅಲ್ಲ ಅಮೂರ್ tiger, ಅಮೂರ್ ಫ್ಯಾಲ್ಕನ್ ಥರ ಅಮೂರ್ tiger. ಅಮೂರ್ tiger ಏನಂತ ಯೋಚಿಸಿದ್ರೆ ಸೈಬೀರಿಯನ್ tiger, ಅದು ದಪ್ಪ ಹೋಗಿರೋ tiger, ಅದೇ Siberian tiger. Indo Chinese tiger ಅಥವಾ ಕಾರ್ಬೆಟ್ಸ್ tiger ಸೌತ್ ಈಸ್ಟ್ ಏಷ್ಯಾದಲ್ಲಿ ನೇಟಿವು. Bengal tiger ಭಾರತಕ್ಕೆ ನೇಟಿವ್ ಮತ್ತು ನೇಪಾಳ ಆ ಏರಿಯಾದಲ್ಲಿ ನೇಟಿವ್. ಸೌತ್ ಈಸ್ಟ್ ಏಷ್ಯಾಕ್ಕೆ Indo Chinese tiger native. South China tiger ಅಥವಾ ಚೈನೀಸ್ tiger ಸೆಂಟ್ರಲ್ ಅಥವಾ ಈಸ್ಟರ್ನ್ ಚೈನಾಗೆ ನೇಟಿವು. ಮತ್ತು Sumatran tiger Indonesian island of ಸುಮಾಟ್ರಕ್ಕೆ native. ಮತ್ತು ಮಲಯಾನ್ tiger K south eastern ಏಷ್ಯಾಕ್ಕೆ native. Okay, ಇವಾಗ ಫೇಮಸ್ tiger ಅಮೂರ್ tiger ಎಲ್ಲಿ ನೇಟಿವು? ಅಮೂರ್ tiger ನಾರ್ತ್ ಏಷ್ಯಾಕ್ಕೆ ನೇಟಿವು. ನಾರ್ತ್ ಏಷ್ಯಾದಲ್ಲಿ ತುಂಬ ಚಳಿ ಚಳಿಯಾಗಿರುತ್ತೆ, ಅದಕ್ಕೆ ಅದ್ರ ಅದರ ಹತ್ರ ತಿಕ್ ಫರ್ ಇರುತ್ತೆ, ಅದಕ್ಕೆ ದುಮ್ ಡುಮ್ ಡುಮಾಗಿ ಕಾಣೋದು. ಆ ತಿಕ್ ಫರ್ ಎಲ್ಲ ಕೋಲ್ಡ್ನ ಬ್ಲಾಕ್ ಮಾಡುತ್ತೆ, ಸ್ವೆಟರ್ ಥರ. ಆದರೆ ಹಿಸ್ಟ್ರಿಲಿ ಬೇರೆ ಬೇರೆ ಟೈಗರ್ಸು ಇತ್ತು. ಇವಾಗ ನಾನು Extinct tiger ಸ್ಪೀಶೀಸ್ ಹೇಳ್ತೀನಿ ಅಥವಾ ಸಬ್ ಸ್ಪೀಶೀಸ್ ಹೇಳ್ತೀನಿ. ನಾನು ಇವಾಗ ಮೊದಲ ಥರ ಲಿಸ್ಟಾಗಿ ಹೇಳಲ್ಲ, ಆದರೆ ಒಂದೊಂದಾಗಿ ಒಂದೊಂದಾಗಿ ಹೇಳ್ಕೊಂಡು ಹೋಗ್ತೀನಿ. Okay, first Caspian tiger. Caspian tiger Caspian Sea ಸುತ್ತ ನೇಟಿವು. ಇವಾಗ ಕ್ಯಾಸ್ಪಿಯನ್ tiger ಹೆಂಗೆ Extinct ಆಯಿತು? ಕ್ಯಾಸ್ಪಿಯನ್ tiger ಅಗ್ರಿಕಲ್ಚರ್ಗೆ ಎಕ್ಸ್ಪ್ಯಾಂಡ್ ಮಾಡ್ಕೊಂಡ್ರಲ್ಲ ರೈತರು, ಅದಕ್ಕೆ ಅದರದ್ದು ಕಾಡೆಲ್ಲ ಕಡಿಮೆ ಆಗೋಯ್ತು. ಅದಕ್ಕೇ ಕ್ಯಾಸ್ಪಿಯನ್ tiger ಪಾಪ್ಯುಲೇಷನ್ ಕಡಿಮೆ ಹಾಕೊಂಡೋಯ್ತು. ಮತ್ತು ಅಗ್ರಿ ಅಗ್ರಿಕಲ್ಚರ್ಗೆ ಮಾತ್ರ ಅಲ್ಲ, ಅದು ಓವರ್ ಹಂಟಿಂಗ್ ಮತ್ತು ಪೋಚಿಂಗಿಗೂ Extinct ಆಯಿತು. ಆ ಟೈಮಲ್ಲಿ ಪ್ರಾಣಿಗಳಿಗೆ ಅಷ್ಟೊಂದು ಕನ್ಸರ್ವೇಷನ್ ಎಫರ್ಟ್ ಕೊಟ್ಟಿರಲಿಲ್ಲ, ಅದಕ್ಕೇ ಹಾಗೆ ಕ್ಯಾಸ್ಪಿಯನ್ tiger ಪಾಪ್ಯುಲೇಷನ್ ಕಡಿಮೆ ಆಗ್ತಾ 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 ಅದು ಹಾಗೆ Extinct ಆಗೋಯ್ತು. Bali tiger Indonesian island of ಬಾಲಿಲಿ native ಆಗಿತ್ತು. Bali tiger world smallest tiger ಅಂತಲೂ ಕರೀತಾರೆ. ಅದು ಹೆಂಗೆ ಕಾಣುತ್ತೆ ಅಂತ ನೋಡೋಣ.
ಓಕೆ, ಇವಾಗ ಬಾಲಿ tiger ಹೆಂಗೆ Extinct ಆಯಿತು? ಬಾಲಿ tiger ಓವರ್ ಹಂಟಿಂಗ್ ಅಥವಾ ಪೋಚಿಂಗ್ಗೆ, ಸ್ಪೋರ್ಟ್ಸ್ ಹಂಟಿಂಗ್ಗೆ ಎಲ್ಲ Extinct ಆಯಿತು. ಮತ್ತು ಹ್ಯಾಬಿಟೇಟ್ ಲಾಸ್ಗೂ Extinct ಆಯಿತು ಬಾಲಿ tiger. ಬಾಲಿ tiger ಡಚ್ ಕಾಲನೈಸರ್ಸಿಂದ ಒಂದು ಹಂಟ್ ಮಾಡೋದೊಂದು ಸ್ಪೋರ್ಟ್ ಆಗಿತ್ತಂತೆ. ಹಾಗೆ ಹಂಟ್ ಮಾಡ್ಕೊಂಡು ಮಾಡ್ಕೊಂಡು ಅದ್ರ ಪಾಪ್ಯುಲೇಷನ್ ಕಡಿಮೆ ಹಾಕ್ಕೊಂಡು ಹೋಯ್ತು. ಮತ್ತು ಪೋಚಿಂಗಲ್ಲಿ ಬಾಲಿ tiger ಚರ್ಮ ಮತ್ತು ಬಾಡಿ ಪಾರ್ಟ್ಸು ಟ್ರೋಫಿಗೆ ಅಥವಾ ಟ್ರೆಡಿಷ್ನಲ್ ಮೆಡಿಸಿನ್ಗೆ ಯೂಸ್ ಮಾಡ್ತಾ ಇದ್ರಂತೆ. ಹಾಗೆ ಇದೆಲ್ಲ ಆಗ್ತಾ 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 ಮತ್ತು ಕನ್ಸರ್ವೇಷನಲ್ಲಿ ಎಫರ್ಟ್ಸ್ ಇಲ್ಲದೆ ಬಾಲಿ tiger Extinct ಆಗೋಯ್ತು. ಮತ್ತು third Javan tiger. Javan tiger Bali ಟೈಗರ್ಗಿಂತ ಸ್ವಲ್ಪ ದೊಡ್ಡದಾಗಿತ್ತಂತೆ. ಜಾವನ್ tiger ಎಲ್ಲಿ ನೇಟಿವ್ ಅಂದರೆ ಇಂಡಿಯನ್ ಏಷ್ಯನ್ ಐಲ್ಯಾಂಡ್ಸ್ ಆಫ್ ಜಾವಾದಲ್ಲಿ ನೇಟಿವ್. ಜಾವನ್ tiger ಹೆಂಗೆ Extinct ಆಯಿತು? ಜಾವನ್ tiger ಡಿಫಾರೆಸ್ಟೇಷನ್ ಮತ್ತು ಓವರ್ ಹಂಟಿಂಗ್ ಪೋಚಿಂಗ್ಗೆ Extinct ಆಯಿತು. ಓಕೆ, ಇವಾಗ ಪ್ರಪಂಚದಲ್ಲಿ ಎಲ್ಲ ಟೈಗರ್ಸ್ Extinct ಆಗೋದ್ರೆ ನಮ್ಮ ಪ್ರಪಂಚದ ಈಕನಾಮಿಕ್ ಸ್ಟೇಟ್ ಮತ್ತು ಈಕಾಲಜಿಕಲ್ ಸ್ಟೇಟ್ ಹೆಂಗಿರುತ್ತೆ ನೋಡೋಣ ಬನ್ನಿ. ಓಕೆ, ನಾವು ಫಸ್ಟು ಈಕನಾಮಿಕಲ್ ಸ್ಟೇಟ್ ಬಗ್ಗೆ ಫಸ್ಟ್ ಮಾತಾಡೋಣ. ಈಕಾನಮಿಕಲ್ ಸ್ಟೇಟ್ ಅಂದರೆ ನಾವು tiger ನೋಡಬೇಕಂದ್ರೆ ಫಸ್ಟ್ ಎಲ್ಲಿ ಹೋಗೋದು? ನೋಡಬೇಕಂದ್ರೆ ಆರಾಮಾಗಿ ನೋಡಬೇಕಂದ್ರೆ ಝೂಗೆ ಹೋಗ್ತೀವಿ, bannerghata ಝೂ ಅಥವಾ ಮೈಸೂರು ಝೂ ಹೋಗ್ತೀವಿ. ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಆರಾಮಾಗಿ ನೋಡಬೇಕಂದ್ರೆ ಬಂಡೀಪುರ ಅಥವಾ ಭದ್ರಾ ಸಫಾರಿಗೆ ಹೋಗ್ತೀವಿ ನಾವು tiger ಆರಾಮಾಗಿ ನೋಡೋಕ್ಕೆ. ಇವಾಗ ಟೈಗರೇ ಇಲ್ಲ ಅಂದರೆ ಬಂಡೀಪುರ್ಗೆ ಕಡಿಮೆ ಜನ ಬರ್ತಾರೆ, ಬ bannerghata ಕಡಿಮೆ ಜನ ಬರ್ತಾರೆ, ಮೈಸೂರು ಝೂ ಆಗಲಿ ಭದ್ರಾ ಆಗಲಿ ಕಡಿಮೆ ಜನ ಬರ್ತಾರಲ್ವ tiger ನೋಡೋಕ್ಕೆ. ಅವ್ರಿಗೆ ದುಡ್ಡೆಲ್ಲ ಕಡಿಮೆ ಆಗಿ ಆಗಿ ಅವ್ರ ಪ್ರಾಫಿಟ್ಸು ಕಡಿಮೆ ಆಗುತ್ತಲ್ವ, ಲಾಸಲ್ಲಿ ಹೋಗ್ತಾರೆ. ಆದರೆ ಅವ್ರಿಗೆ ಲಾಸ್ ಆದರೆ ನಮಗೇನ? ಆದರೆ ನಮಗೆ tiger ಹೋದರೆ ನಮಗೂ ತುಂಬ ಕಷ್ಟ ಆಗುತ್ತೆ. ಹೆಂಗೆ ಹೇಳ? ಇವಾಗ ಕಾಡಂದಿ ಪಾಪ್ಯುಲೇಷನ್ ಸಡನ್ ಜಾಸ್ತಿ ಆಗೋಯ್ತು. ಕಾಡಂದಿ ಪಾಪ್ಯುಲೇಷನ್ ಜಾಸ್ತಿ ಆಗೋದ್ರೆ ಎಲ್ಲ ಗದ್ದೆ ಎಲ್ಲ ಕಡಿಮೆ ಆಗೋಗುತ್ತಲ್ಲ. ಹಾಗೇನೆ ಗದ್ದೆ ಕಡಿಮೆ ಆದರೆ ಅಕ್ಕಿ ಬೆಲೆ, ಅಕ್ಕಿ ಸಪ್ಲೈ ಕಡಿಮೆ ಹಾಕೊಂಡು ಹೊಟ್ಟೋಗುತ್ತೆ. ಅಕ್ಕಿ ಸಪ್ಲೈ ಕಡಿಮೆ ಆದರೆ ಡಿಮ್ಯಾಂಡ್ ಜಾಸ್ತಿ ಹಾಕ್ಕೊಂಡು ಹೋಗುತ್ತೆ, ಪ್ರೈಸ್ ಜಾಸ್ತಿ ಆಗುತ್ತೆ. ಹಾಗೆ ಎಲ್ಲ ಇಕಾನಮಿನೂ ಡಿಸ್ಟರ್ಬೆನ್ಸಲ್ಲಿ ಬರುತ್ತೆ tiger ಹೊಟ್ಟೋದ್ರೆ. ಎಷ್ಟು ವಿಚಿತ್ರ ಅಲ್ವಾ? ಇವಾಗ ನಾವು ಈಕಾಲಜಿಕಲ್ ಸ್ಟೇಟ್ ಬಗ್ಗೆ ನೋಡೋಣ ಬನ್ನಿ. ಓಕೆ, ಇವಾಗ ಈಕಾಲಜಿಕಲ್ ಸ್ಟೇಟ್ ಬಗ್ಗೆ ಹೇಳ್ತೀನಿ. ಈಕಾಲಜಿಕಲ್ ಸ್ಟೇಟ್ ಸ್ವಲ್ಪ ಕಷ್ಟ ಹೇಳೋಕ್ಕೆ, ಯಾಕಂದರೆ ಒಂದು ಆಪ್ಷನ್ ಇದೆ ಮತ್ತು ಇನ್ನೊಂದು ಆಪ್ಷನ್ ಇದೆ. ಆ ಎರಡು ಆಪ್ಷನು ಕೆಟ್ಟಿದೆ, ಆದರೂ ಹೇಳ್ತೀನಿ. ಇವಾಗ ಫಸ್ಟ್ ಆಪ್ಷನು tiger ಹೊಟ್ಟೋಯ್ತು. ಈ ಸಡನ್ tiger ಹೊಟ್ಟೋದಕ್ಕೆ ಎಲ್ಲ ಪ್ರೇ ಪಾಪ್ಯುಲೇಷನ್ ಎಲ್ಲ ಜಾಸ್ತಿ ಆಗೋಗುತ್ತೆ. ಹಿಂಗೆ ಜಾಸ್ತಿ ಆಗ್ತಾ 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 ಎಲ್ಲ ಹುಲ್ಲು ಕಡಿಮೆ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಎಲ್ಲ ಬುಷಸ್ ಎಲ್ಲ ಕಡಿಮೆ ಹಾಕೊಂಡು ಹೋಗುತ್ತೆ. ಹಾಗೆ ಅದೊಂದು ಪ್ರಾಬ್ಲಮ್, ಅದೊಂದು ಡಿಸಾಸ್ಟ್ರೇ ಆ ಥರ ಹೇಳಿದ್ರೆ. ಓಕೆ, ಅದೊಂದು ಆಪ್ಷನ್ ಎ. ಆಪ್ಷನ್ ಬಿ ಏನಂದರೆ ಜಿಂಕೆ ಪಾಪ್ಯುಲೇಷನ್ ಜಾಸ್ತಿ ಹಾಕ್ಕೊಂಡು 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 ಹೊಡೋಗುತ್ತೆ. ಹಾಗೇನೆ ಆ ಹುಲ್ ಪಾಪ್ಯುಲೇಷನ್ ಕಡಿಮೆ ಹಾಕ್ಕೊಂಡು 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 ಕಡಿಮೆ ಆಗೋಗುತ್ತೆ. ಈ ಸಡನ್ ಇನ್ಕ್ರೀಸ್ ಪ್ರೇ ಪಾಪ್ಯುಲೇಷನಿಂದ ಇನ್ಕ್ರೀಸ್ ಆಗಿ ತೋಳದ ಪಾಪ್ಯುಲೇಷನು, ಚಿರತೆ ಪಾಪ್ಯುಲೇಷನು, ನರಿ ಪಾಪ್ಯುಲೇಷನ್ ಎಲ್ಲ ಜಾಸ್ತಿ ಜಾಸ್ತಿ ಆಗೋಗುತ್ತೆ ಸಡನ್ನಾಗಿ. ಜಾಸ್ತಿ ಊಟ ಸಿಗ್ತಲ್ಲ, ಜಾಸ್ತಿ ಆಗೋಗುತ್ತೆ. ಹೀಗೆ ಸಡನ್ ಇನ್ಕ್ರೀಸಿಂದ ಪ್ರೇ ಪಾಪ್ಯುಲೇಷನ್ಸ್ ಫುಲ್ ಕಡಿಮೆ ಆಗೋಗುತ್ತೆ. ಈ ಪ್ರೇ ಪಾಪ್ಯುಲೇಷನ್ ಫುಲ್ ಕಡಿಮೆ ಆಗಿ ಪ್ರೆಡಿಟರ್ ಪಾಪ್ಯುಲೇಷನು ಹಂಗೆ ಸತ್ತೋಗುತ್ತೆ, full total wipe wipe out. Okay, ಇವಾಗ ನಾವು tiger ಪಾಪ್ಯುಲೇಷನ್ನ ನಾವು ಹೆಂಗೆ ಪ್ರೊಟೆಕ್ಟ್ ಮಾಡೋದು ಅಂತ ಹೇಳ್ತೀನಿ. ನಾವು ಫಸ್ಟು ಸ್ಟಾರ್ಟ್ ಮಾಡೋಕ್ಕೆ tiger ಪ ಅಥವಾ ಯಾವುದಾದ್ರೂ ಆ್ಯನಿಮಲ್ ಇಲ್ಲೀಗಲ್ ಪ್ರಾಡಕ್ಟ್ಸ್ನ ತೊಗೊಳೋದು ನಿಲ್ಲಿಸಬೇಕು. ಆ್ಯನಿಮಲ್ ಇಲ್ಲೀಗಲ್ ಪ್ರಾಡಕ್ಟ್ಸ್ ಅಂದರೆ ಇವಾಗ tiger ಕೋಟ್ ಸಿಕ್ಕಿದ್ರೆ, ಸೈಬೀರಿಯನ್ tiger ಕೋಟ್ ಸಿಕ್ಕಿದ್ರೆ ಅಥವಾ Bengal tiger ಕೋಟ್ ಸಿಕ್ಕಿದ್ರೂ ಅದು ಇಲ್ಲೀಗಲ್ ಪ್ರಾಡಕ್ಟ್ ಅಲ್ವಾ? ಆ ಇಲ್ಲೀಗಲ್ ಪ್ರಾಡಕ್ಟ್ಸ್ನೆಲ್ಲ ತೊಗೊಳೋದು ನಿಲ್ಲಿಸಬೇಕು. ಓಕೆ, ಇವಾಗ ಸಡನ್ನಾಗಿ ಕ್ಯಾಮ್ರಾ ಬ್ಯಾಟ್ರಿ ಹೊಟ್ಟೋಯ್ತು, ಅದಕ್ಕೇ ತಿರ್ಗಾ ರೀಶೂಟ್ ಮಾಡ್ತೀನಿ ಇದನ್ನ. ಆಲ್ ರೈಟ್, ಅದನ್ನೇ ಸೆಂಟೆನ್ಸ್ ತಿರ್ಗಾ ರಿಪೀಟ್ ಮಾಡ್ತೀನಿ. tigerನ ನಾವು ಹೆಂಗೆ ಕಾಪಾಡೋಕ್ಕಾಗತ್ತೆ? ಓಕೆ, ನಾವು ಫಸ್ಟು ಇಲ್ಲೀಗಲ್ ಆ್ಯನಿಮಲ್ ಪ್ರಾಡಕ್ಟ್ಸ್ನ ತೊಗೋಬಾರ್ದು ಮತ್ತು ಬೇರೆಯವ್ರಿಗೂ ಇಲ್ಲೀಗಲ್ ಆ್ಯನಿಮಲ್ ಪ್ರಾಡಕ್ಟ್ಸ್ನ ತೊಗೋಬಾರ್ದು ಅಂತ ಹೇಳಬೇಕು. ಇಲ್ಲೀಗಲ್ ಆ್ಯನಿಮಲ್ ಪ್ರಾಡಕ್ಟ್ಸ್ ಅಂದರೆ ಮೊಟ್ಟೆ, ಜೇನುತುಪ್ಪ ಆ ಥರ ಆ ಥರದಲ್ಲ. ಇಲ್ಲೀಗಲ್ ಆ್ಯನಿಮಲ್ ಪ್ರಾಡಕ್ಟ್ಸ್ ಅಂದರೆ tiger ಕೋಟು ಅಥವಾ tiger ಚರ್ಮ ಅಥವಾ tiger ಹಲ್ಲು, tiger ಉಗುರು ಅಥವಾ ಯಾವುದಾದ್ರೂ ಪ್ರಾಣಿದಾಗಲಿ, ಅದೆಲ್ಲ ಇಲ್ಲೀಗಲ್ ಪ್ರಾ ಆ್ಯನಿಮಲ್ ಪ್ರಾಡಕ್ಟ್ಸು. ಅದನ್ನೆಲ್ಲ ತೊಗೋಬಾರ್ದು ಮತ್ತು ತೊಗೊಂಡು ಬೇರೆಗೂ ತೊಗೋಬಾರ್ದು ಅಂತ ಹೇಳಬೇಕು. ಓಕೆ, ಇವಾಗ ಇದೆಲ್ಲ ಹೇಳಿ ಇವಾಗ ಈ ವಿಡಿಯೋನ ಮುಗಿಸ್ತೀನಿ. ಲಾಸ್ಟ್ ತನಕ ನೋಡಿದ್ದಕ್ಕೆ thank you. ನಾನು ಇಷ್ಟು ಉದ್ದ ವಿಡಿಯೋ ನಾನು ಯೂಶ್ವಲಾಗಿ ಮಾಡಲ್ಲ, ನಾನು ಎಲ್ಲ ಟೈಮು ಎರಡು ನಿಮಿಷ ಅಥವಾ ಒಂದು ನಿಮಿಷ ವಿಡಿಯೋ ಮಾಡ್ತೀನಿ. ಇನ್ಮೇಲಿಂದ ಈ ಥರನೇ ಇಷ್ಟು ಉದ್ದ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇವಾಗ ಇದೆಲ್ಲ ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋಗೆ ಸಿಗ್ತೀನಿ. ಓಕೆ, ಇನ್ನೊಂದು ಲಾಸ್ಟ್ ಇದೆ. ನೀವು ಈ ವಿಡಿಯೋನ ಹೆಂಗೆ ನೋಡಿದ್ರಿ ಅಂತ ಹೇಳಿ, ಆ ಯೂಟ್ಯೂಬ್ ರೆಕಮೆಂಡೇಷನ್ಸ್ ಇಂದನಾ ಅಥವಾ ಯೂಟ್ಯೂಬಿಂದನಾ Junior SRIMANTha type ಮಾಡಿಯಾ ಅಥವಾ ನೀವು Q R code Bannerghatta Q R ಕೋಡಿನ ಸ್ಕ್ಯಾನ್ ಮಾಡಿ ನೋಡಿದ್ರಾ ಅಂತ ದಯವಿಟ್ಟು ಹೇಳಿ. ಓಕೆ, ಇವಾಗ ಇದೆಲ್ಲ ಹೇಳಿ ತಿರ್ಗಾ ಹೇಳ್ತೀನಿ, ಈ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ.